ಸಾಮಾನ್ಯವಾಗಿ ದೊಡ್ಡಬಳ್ಳಾಪುರದಲ್ಲಿ ಇರೋರಿಗೆಲ್ಲ ಕಾಶಿ ವಿಶ್ವನಾಥ ದೇವಸ್ಥಾನ ಅಂದ್ರೆ ಎಲ್ಲರಿಗೂ ಗೊತ್ತಿದೆ. ಯಾಕೆಂದ್ರೆ ಇದೊಂದು 400 ವರ್ಷದ ಹಳೆಯ ದೇವಸ್ಥಾನ. ಜೀವನದಲ್ಲಿ ಜಿಗುಪ್ಸೆಯಾಗಿ ಯಾರಾದ್ರೂ ಸೂಸೈಡ್ ಮಾಡ್ಕೊಬೇಕು ಅಂತ ಬರ್ತಾರಲ್ಲ, ಇಲ್ಲಿವರೆಗೂ ಬರ್ತಾರೆ, ಬಟ್ ನೀರಲ್ಲಿ ಬೀಳಲ್ಲ. ಅವ್ರಿಗೇನು ಮನಸ್ಸು ಪರಿವರ್ತನೆ ಆಗುತ್ತೋ ಏನೋ ಗೊತ್ತಿಲ್ಲ, ಆಂಜನೇಯಂಗೆ ನಮಸ್ಕಾರ ಹಾಕಿ ಹೊಟ್ಟೋಗ್ತಾರೆ. ಇಬ್ಬರು ಮೂವರ್ನ ಅದೇ ತರ ನೋಡಿದೀವಿ ನಾವು.
ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾನು ನಿಮಗೆ ಕಾರ್ತಿಕ್ ಸೋಮವಾರ ಎಲ್ಲ ಶಿವನ ದೇವಸ್ಥಾನ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಇವತ್ತು ಮೂರನೇ ವಾರ ನಾನು ಕಾಶಿ ವಿಶ್ವನಾಥ ಮಂದಿರಕ್ಕೆ ಬಂದಿದ್ದೀನಿ. ಈ ಕಾಶಿ ವಿಶ್ವನಾಥ ಮಂದಿರ 600 ವರ್ಷ ಹಳೇದು, ಮತ್ತೆ ಇದು ಕಾಶಿಯಿಂದ ತಗೊಂಬಂದು ಪ್ರತಿಷ್ಠಾಪನೆ ಮಾಡಿರುವಂಥ ಲಿಂಗ. ನಾರದ ಮುನಿಗಳು ಶಿವಪ್ಪನ ಹತ್ರ ಹೋಗ್ತಾರೆ. ಅವ್ರು ಹೇಳ್ತಾರೆ, ಶ್ರೀರಾಮ ಸ್ಮರಣೆ, ದೇವರ ಸ್ಮರಣೆ ಮತ್ತೆ ಭಜನೆ ಮಾಡೋದ್ರಿಂದ ಏನು ಲಾಭ ಅಂದ್ಬಿಟ್ಟು. ಆಮೇಲೆ ಶಿವಪ್ಪ ಭೂಮಿಗೆ ಕಳಿಸ್ತಾರೆ. ಒಂದು ಆಶ್ರಮ ಇರ್ತೈತೆ, ಅಲ್ಲೊಂದು ದೊಣ್ಣೆ ಕತ್ತ ಇರ್ತೈತೆ, ಅದನ್ನ ಕೇಳು ನಿನಗೆ ಅದು ಹೇಳುತ್ತೆ ಅಂತ. ಅಲ್ಲಿ ಬರ್ತಾರೆ, ಆ ದೊಣ್ಣೆ ಕತ್ತನ ಮಾತಾಡಿಸ್ತಾರೆ, ಅದು ವಿಲವಿಲ ಅಂತ ಒದ್ಲಾಡಿ ಸತ್ತೋಗ್ಬಿಡುತ್ತೆ. ಮತ್ತೆ ಶಿವಪ್ಪನ ಹತ್ರ ಹೋಗ್ತಾರೆ, ಹೇಳ್ತಾರೆ, ನೋಡಿ ಹಿಂಗೆ ನಾನು ಕೇಳಕ್ ಹೋಗಿದ್ದೆ, ಆ ದೊಣ್ಣೆ ಕತ್ತ ಸತ್ತೋಯ್ತು ಅಂದ್ಬಿಟ್ಟು. ಮತ್ತೆ ಇನ್ನೊಂದು ಆಶ್ರಮದಲ್ಲಿ ಒಂದು ಗಿಣಿ ಇರುತ್ತೆ, ಆ ಗಿಣಿನ ಹೋಗಿ ಕೇಳು, ಅದು ಹೇಳುತ್ತೆ ಇದ್ರ ಬಗ್ಗೆ ಅಂತ ಹೇಳ್ತಾರೆ. ಆಗ ಆ ಆಶ್ರಮಕ್ಕೆ ಹೋಗಿ ಆ ಗಿಣಿನ ಕೇಳ್ತಾರೆ, ಆ ಗಿಣಿನೂ ವಿಲವಿಲ ಅಂತ ಒದ್ಲಾಡಿ ಸತ್ತೋಗ್ಬಿಡುತ್ತೆ. ಆಮೇಲೆ ಶಿವಪ್ಪನ ಹತ್ರ ಬರ್ತಾರೆ, ಆ ಗಿಣಿನೂ ಕೇಳಕ್ ಹೋದೆ ಅದು ಸತ್ತೋಯ್ತು ಅಂತ. ಆಮೇಲೆ ಒಬ್ಬ ರಾಜನ್ಗೆ ಒಂದು ಮಗ ಆಗಿದೆ, ಅಲ್ಲೋಗಿ ನೀನು ಕೇಳು ಅಂತ. ಆಗ ನಾರದ ಮುನಿಗಳು ಭಯ ಬಿದ್ದೋಗ್ತಾರೆ, ಅಯ್ಯೋ ನಾನು ತಿರ್ಗಾ ಅಲ್ಲೋಗಿ ಕೇಳಿದ್ರೆ ಆ ಮಗು ಏನಾನ ಸತ್ತೋದ್ರೆ ರಾಜ ನನಗೆ ಮರಣದಂಡನೆ ಕೊಡ್ಬೋದು ಅಂದ್ಬಿಟ್ಟು. ಇಲ್ಲ, ನಾನು ನಿನ್ಗೆ ಅಭಯ ಕೊಡ್ತೀನಿ, ಹೋಗಿ ಕೇಳು ಅಂದ್ಬಿಟ್ಟು. ಆಮೇಲೆ ಆ ರಾಜನ ಹತ್ರ ಆಗಿರುವಂಥ ಮಗುನ ಬಂದು ಕೇಳಿದಾಗ ಆ ಮಗು ಎಷ್ಟು ಚೆನ್ನಾಗಿ ಉತ್ತರ ಕೊಡುತ್ತೆ ಅಂದ್ರೆ, ನಾನು ಶ್ರೀರಾಮ ಸ್ಮರಣೆ ಮತ್ತೆ ಭಜನೆ ಮಾಡಿದ್ರಿಂದ ದೊಣ್ಣೆ ಕತ್ತದ ಯೂನಿಯಿಂದ ನನಗೆ ಮುಕ್ತಾಯ ಆಯಿತು. ತಿರ್ಗಾ ಗಿಣಿ ಆದಾಗಿ ಹುಟ್ಟಿದ್ದೆ, ಅದರಿಂದನೂ ನನಗೆ ಮುಕ್ತಿ ಹೊಂದಿ ನಾನು ರಾಜನ ಮನೆಯೊಳಗೆ ಮಾನವನಾಗಿ ಹುಟ್ಟಿದ್ದೀನಿ. ನೋಡಿ, ಇದಕ್ಕಿಂತ ಪುಣ್ಯವಾಕ ರಾಮನಾಮ ಸ್ಮರಣೆ ಮತ್ತೆ ಭಜನೆ ಮಾಡೋದ್ರಿಂದ ಈ ಪ್ರಾಣಿ ಪಕ್ಷಿಗಳ ಯೂನಿಯಿಂದ ಮುಕ್ತನಾಗಿ ನನಗೆ ಮಾನವ ಜನ್ಮ ಸಿಕ್ತು ಅಂತ ಹೇಳ್ತಾರೆ. ಆಗ ನಾರದ ಮುನಿಗಳು, ಅಬ್ಬ ಎಷ್ಟು ಚೆನ್ನಾಗಿದೆ ಇದು ಅಂದ್ರೆ, ದೇವಾನ್ ದೇವತೆಗಳು ಕೂಡ ಮಾನವ ಜನ್ಮಕ್ಕೋಸ್ಕರ ಭಗವಂತನಲ್ಲಿ ತಪಸ್ಸುಗಳು ಮಾಡ್ತಾರೆ. ದೇವಗಣದಲ್ಲಿರುವಂಥ ದೇವಾನ್ ದೇವತೆಗಳೇ ಮಾನವ ಜನ್ಮ ಬೇಕು ಅಂತ ಕೇಳ್ಕೊಂತಾರೆ. ಆದ್ರಿಂದ ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು, ಸರ್ವಂ ಶಿವಂ ಅಂದ್ರೆ ಜಗತ್ತಿನ ಕಣಕಣದಲ್ಲೂ ಶಿವಪ್ಪ ಇದ್ದಾರೆ ಅಂದ್ಬಿಟ್ಟು ಈ ದೇವಸ್ಥಾನದ ಬಗ್ಗೆ ಒಬ್ರು ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರ ಹತ್ರ ಹೋಗೋಣ.
ಹಿರಿಯರೆಲ್ಲ ಸೇರ್ತಾರೆ, ಪ್ರವಚನ ನಡೆಯುತ್ತೆ. ಮತ್ತೆ ಪ್ರತಿ ಹುಣ್ಣಿಮೆಗೆ ಇಲ್ಲಿ ಭಜನೆ ನಡೆಯುತ್ತೆ. ಕಾಶಿ ವಿಶಾಲಾಕ್ಷಿ ಅಮ್ಮನವ್ರು ಇದಾರಲ್ಲ, ಅವ್ರ ಮುಂದೆ ಶ್ರೀಚಕ್ರ ಪ್ರತಿಷ್ಠಾಪನೆ ಮಾಡಿದಾರಲ್ಲ, ಮಾಡಿ ನನ್ ಗಗನಾರಿಯರು ಅಂತ ಅನ್ನಲ್ಲ, ಅವರೇ ಅವ್ರದ್ದು ಜೀವ ಸಮಾಧಿ ಇದು. ತೆಂಗಿನ ಮರದ ಮೇಲೆ ಅವರು ಕೂತ್ಕೊಂಡು ತಪಸ್ ಮಾಡ್ತಾ ಇದ್ರಂತೆ, ಹಾಗಾಗಿ ಅವ್ರನ್ನ ಗಗನಾರಿಯರು ಅಂತ ಕರೀತಾರೆ. ಇವರು ಕೂಡ ನಮ್ಮ ಪೂರ್ವಿಕರೇ, ಒಂದು 12 ತಲೆ ಹಿಂದೆ ಇವರು. ಲಿಂಗ ಅಲ್ಲಿ ಈಶಾನ್ಯದಲ್ಲಿ ಕೆಳಗಡೆ ಇದೆ.
ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಶ್ರೀ ವೆಂಕಟೇಶ ಭಟ್ರು ಅಂತ. ಇವರೇ ವೆಂಕಟೇಶ್ ಭಟ್ರು. 14 ತಲೆ ಹಿಂದೆ ಹಿರಿಯರು ಅವ್ರು ಹೋಗಿದ್ದು. ಇವ್ರು ಇಷ್ಟು ವಯಸ್ಸಾದ್ರೂ ಕೂಡ ಯಾರಿಗೂ ದೇವಸ್ಥಾನ ಬಿಟ್ಕೊಡ್ದಿರಾ, ನನ್ನ ಜೀವ ಇರೋವರೆಗೂ ನಾನೇ ಪೂಜೆ ಮಾಡ್ಬೇಕು ಅಂತ ಈ ವಯಸ್ಸಲ್ಲೂ ದೇವರು ಸೇವೆ ಮಾಡ್ತಾ ಇದ್ದಾರೆ. ದೇವರು ಭಗವಂತ ಕೂಡ ಮಾಡಿಸ್ಕೋತಾ ಇದ್ದಾರೆ. ಶಂಕರಾಚಾರ್ಯರು ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು, ನಮ್ಮ ಗುರುಗಳು. ಇದು ಚಂಡಿಕೇಶ್ವರ ಅಂತ. ಸಾಮಾನ್ಯವಾಗಿ ಯಾವುದೇ ಶಿವನ ದೇವಸ್ಥಾನಕ್ಕೆ ಹೋದ್ರುನು ಚಂಡಿಕೇಶ್ವರ ಇದ್ದೇ ಇರ್ತಾರೆ. ಕೆಲವು ದೇವಸ್ಥಾನಗಳಲ್ಲಿ ಪ್ರಾಕಾರದಲ್ಲಿ ಇರುತ್ತೆ, ಕೆಲವು ದೇವಸ್ಥಾನಗಳಲ್ಲಿ ಹಿಂಬದಿ. ಒಟ್ನಲ್ಲಿ ಆ ಕಾಂಪೌಂಡ್ ಒಳಗೆ ಚಂಡಿಕೇಶ್ವರ ಇದ್ದೇ ಇರುತ್ತೆ. ಏನಪ್ಪಾ ಚಂಡಿಕೇಶ್ವರನ ವಿಶೇಷ ಅಂತ ಅಂದ್ರೆ, ಯಾರು ಶಿವನ್ ದರ್ಶನ ಮಾಡ್ತಾರೆ ಅವ್ರಿಗೆಲ್ಲ ಸಾಕ್ಷಿ ಹೇಳೋ ಚಂಡಿಕೇಶ್ವರನೇ. ಚಂಡಿಕೇಶ್ವರನಿಗೆ ಕಿವಿ ಕೇಳಿಸೋದಿಲ್ಲ. ಹಾಗಾಗಿ ದೇವ್ರ ದರ್ಶನ ಎಲ್ಲ ಆದ್ಮೇಲೆ ಚಂಡಿಕೇಶ್ವರನ ಮುಂದೆ ಹೋಗ್ಬಿಟ್ಟು 3 ಸಲ ಚಪ್ಪಾಳೆ ಹೊಡೆದ್ರೆ ಇಂಥವ್ರು ನಿನ್ ದರ್ಶನಕ್ಕೆ ಬಂದಿದ್ರು ಅಂತ ವಿಶ್ವನಾಥ ಅದೇ ಈಶ್ವರಂಗೆ ಸಾಕ್ಷಿ ಹೇಳ್ತಾರಂತೆ. ಹಾಗಾಗಿ ಇದು ಚಂಡಿಕೇಶ್ವರ ಅಂತ ಕರೀತಾರೆ. ಈ ದೇವಿ ಕಾಶಿ ವಿಶಾಲಾಕ್ಷಿ ಅಂತ ಶ್ರೀಚಕ್ರ ಮಾಡಿದ್ದಾರೆ. ಹಾಗಾಗಿ ದೇವಿ ತುಂಬಾ ಶಕ್ತಿ. ಇಲ್ಲಿ ತುಂಬಾ ಬೇಡಿದ ಭಕ್ತಾದಿಗಳಿಗೆ ಕುಂಕುಮಾರ್ಚನೆ ಅದೆಲ್ಲ ಮಾಡಿಸಿರೆ ಮಡ್ಲಕ್ಕಿ ಇಟ್ರೆ ತುಂಬಾ ಬೇಗ ಒಲಿತಾಳೆ ಅನ್ನೋದು ಪ್ರತೀತಿ ಇಲ್ಲಿ ಅಂತೆ. ಅದಷ್ಟಕದೇ ಉದ್ಭವ ಆಯ್ತಂತೆ. ಫಸ್ಟ್ ಶೇಪ್ ಏನ್ ಇರ್ಲಿಲ್ಲ, ಗುಂಡ್ಕಲ್ ತರ ಬಂತಂತೆ. ಆಮೇಲೆ ಆಮೇಲೆ ಒಂದು 20-25 ವರ್ಷಗಳಲ್ಲಿ ಅದು ಬಲ್ಮೂರಿ ಗಣಪತಿ ಶೇಪ್ ಪಡ್ಕೊಂಡು ಈ ತರ ಬಂದಿದೆ ಇದು. ಇದು ಉದ್ಭವ ಗಣಪತಿ, ಅದು ಪ್ರತಿಷ್ಠಾಪನೆ ಮಾಡಿರೋ ಗಣಪತಿ.
ಇದು ಶಮಿ ವೃಕ್ಷ ಅಂತ ಅಥವಾ ಕನ್ನಡದಲ್ಲಿ ಬನ್ನಿ ಮರ ಅಂತ ಕರಿತೀವಿ. ಇದು ಸುಮಾರು 600 ವರ್ಷದ್ದು ಹಳೇದು.
ಅಂತಹ ಅಯ್ಯ ಪಂಡಿತರು ಅನ್ನೋರು ಅವಾಗ ಕಾಶಿ ಯಾತ್ರೆಗೆ ಅವಾಗೆಲ್ಲ ಕಾಲ್ನಡಿಗೆಯಲ್ಲೇ ಹೋಗ್ಬೇಕಿತ್ತು, ಯಾವುದೇ ರೀತಿ ವೆಹಿಕಲ್ ಸೌಕರ್ಯ ಎಲ್ಲ ಇರ್ಲಿಲ್ಲ. ಹಾಗಾಗಿ ಕಾಲ್ನಡಿಗೆಯಲ್ಲಿ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಮತ್ತೆ ಅವರು ಬರೋವಾಗ 101 ಲಿಂಗಗಳನ್ನ ತಗೊಂಡ್ಬಂದಿದ್ದಾರೆ. ಅವರು ಬರ್ತಾ ಕಾಲ್ನಡಿಗೆಯಲ್ಲಿ ಯಾವ್ಯಾವ ದಾರಿಯಲ್ಲಿ ಸಿಕ್ಕಿದೆ ಕ್ಷೇತ್ರಗಳು ಅಲ್ಲೆಲ್ಲ ಒಂದೊಂದು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡ್ಕೊಂತ ಬಂದ್ರು. ಕೊನೆಯಲ್ಲಿ ಇನ್ನ 3 ಲಿಂಗ ಉಳಿತಂತೆ. 3 ಲಿಂಗನ ಇಟ್ಕೊಂಡು ಒಂದು ಲಿಂಗನ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಕಾಶಿ ವಿಶ್ವನಾಥ ಸ್ವಾಮಿ, ಇಲ್ಲೊಂದು ಪ್ರತಿಷ್ಠಾಪನೆ ಮಾಡಿದೆ ಅಲ್ಲ. ಒಂದು ಲಿಂಗನ ಇಲ್ಲಿ ಅರ್ಕಾವತಿ ಅಂತ ಇದೆ ಡಿ ಕ್ರಾಸ್ ಹತ್ರ, ಅಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡು. ಮತ್ತೆ ಇನ್ನೊಂದು ಉಳಿದಿರೋ ಲಿಂಗನ ಇಲ್ಲಿ ಕಲ್ಯಾಣಿ ಇದೆಯಲ್ಲ ಅಲ್ಲಿ ಈಶಾನ್ಯ ಮೂಲೆಯಲ್ಲಿ ಪ್ರತಿಷ್ಠಾಪನೆ ಮಾಡು, ಕಟ್ಟಡ ನಿಲ್ಲುತ್ತೆ. ಮತ್ತೆ ಅರ್ಕಾವತಿಯಲ್ಲಿ ಏನ್ ಹರಿಯುತ್ತೆ ಲಿಂಗ ಅಂತರ್ಗಾಮಿಯಾಗಿ ಬಂದು ಇಲ್ಲಿ ಸೇರ್ಕೊಳ್ಳುತ್ತೆ ಅಂತ ಕಾಶಿ ವಿಶ್ವನಾಥ ಸ್ವಾಮಿ ಸ್ವಪ್ನದಲ್ಲಿ ಬಂದು ಹೇಳಿರಂತೆ. ಅದೇ ರೀತಿ ಅವರು ಮಾರನೇ ದಿನ ಎದ್ಬಿಟ್ಟು ಒಂದು ಒಳ್ಳೆ ಮುಹೂರ್ತ ಅದೆಲ್ಲ ನೋಡ್ಬಿಟ್ಟು, ಈಗ ಕಲ್ಯಾಣಿ ಇದೆ ಲಿಂಗ ಈಶಾನ್ಯ ಮೂಲೆಯಲ್ಲಿ ನೋಡ್ಬೋದು ನೀವೆಲ್ಲ, ಅಲ್ಲಿ ಈಶಾನ್ಯದಲ್ಲಿ ಪ್ರತಿಷ್ಠಾಪನೆ ಮಾಡಿರಂತೆ. ಮಾಡಿದ್ಮೇಲೆ ಮತ್ತೆ ನೋಡಿದ್ರೆ ಕಟ್ಟಡ ತಂತಾನೆ ನಿಲ್ಲಕ್ ಶುರು ಆಯ್ತಂತೆ. ಮತ್ತೆ ನೀರ್ ಕೂಡ ಚಿಲ್ಮಕ್ ಶುರು ಆಯ್ತಂತೆ. ಅದೇ ರೀತಿ ಇನ್ನೊಂದು ಶಿವನ್ನ ಅರ್ಕಾವತಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲೂ ಕೂಡ ನಮ್ಮ ಹಿರಿಯರಿದ್ದಾಗ ಪೂಜೆ ಮಾಡ್ತಾ ಇದ್ರು. ಈಗ ನಮ್ಮ ತಂದೆಗೆ ವಯಸ್ಸಾಗಿರೋದ್ರಿಂದ ಅವ್ರಿಗೆ ಹೋಗಿ ಪೂಜೆ ಮಾಡಕ್ ಆಗ್ತಾ ಇಲ್ಲ ಅಂತ ಈಗ ಯಾರೋ ನೋಡ್ಕೋತಾ ಇದ್ದಾರೆ, ಅವ್ರಿಗೆ ಬಿಟ್ಬಿಟ್ಟಿದ್ದಾರೆ. ಇದು ನಮ್ಮ ದೇವಸ್ಥಾನದ ಇತಿಹಾಸ.